ಆರು ಬೋರು ಕೂಡ ಬತ್ತೋಗೋ ಸ್ಥಿತಿಗೆ ಬಂದ್ಬಿಡ್ತು, ನೀರು ಇದು ಇದಾಗ್ದಂಗೆ.
ಓಕೆ. ಹಾಂ ಹಾಂ
ಕೊನೆಗೆ ನಮಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಕೊನೆಗೆ ಇದು ಒಂದು ದೊಡ್ಡದು ಒಂದು ಹೊಂಡ ತೆಗಿಸ್ತೆ ಸರ್. ಇದು ಈ ಸಾರಿ ಮಾತ್ರ ನಾವೆಲ್ಲ ಇದು ಇದಾಗಿ ಡ್ರೈ ಡ್ರೈ ಆಗಿರೋದು this is the first time.
ಹಾಂ ಹಾಂ
ಹ್ಞೂ ಇಷ್ಟು ಇಲ್ಲಿವರೆಗೂ ಏನು ಡ್ರೈಯೇ ಆಯ್ತಿರಲಿಲ್ಲ.
ಓಕೆ.
ಅದ್ರ ಪಾಡಿಗೆ ಅದು ನೀರು ಹೋಗ್ತಾ ಇರ್ತದೆ, ಬೋರ್ವೆಲ್ಗಳು ಅವು ಚಾರ್ಜ್ ಆಗಿ ಅವು ಕೆಲಸ ಮಾಡ್ತಾ ಇರ್ತವೆ, ಬೋರ್ವೆಲ್ ಇದಾಗ್ತಾ ಇರ್ತದೆ.
ಹಾಂ ಹಾಂ
ಈ ಸರಿ ಹಿಂಗಾಗಿರೋದು ಅಷ್ಟೇ. ಪುರಾತನ ಕಾಲದ ಸಿಸ್ಟಮ್ಗೆ ಹೋಗಬೇಕು, ಬೇರೆ ದಾರಿಯೇ ಇಲ್ಲ.
ಹ್ಞೂ ಹ್ಞೂ
ಇವತ್ತು ಬೆಂಗಳೂರಿನಲ್ಲಿ ಎಷ್ಟು ಕೆರೆಗಳು ಮುಚ್ಚೋಗಿದ್ದಾವೆ.
ಮುಚ್ಚಿಬಿಟ್ಟಿದ್ದಾರೆ. ಹೌದು.
ಆಮೇಲೆ ಬೋರ್ವೆಲ್ಗಳು ಒಂದು ಹತ್ತು ಲಕ್ಷ ಬೋರ್ವೆಲ್, I think ಒಂದು ಹತ್ತು ಲಕ್ಷ ಬೋರ್ವೆಲ್ಲು ಡ್ರೈ ಆಗೋಗಿದ್ದಾವೆ.
ಒಂದು ಇಷ್ಟು ದೊಡ್ಡ ಮರ ಇದೆಯಲ್ಲ ಸರ್, ಇಷ್ಟು ದೊಡ್ಡ ಮರ ಇದೆಯಲ್ಲ, ಅದು ಒಂದು ಕಾರಣ ಇಲ್ಲಿ ನೀರನ್ನ ಹಿಡ್ದಿಡೋಕೆ.
ಹ್ಞೂ ಹೌದು, ಹಂಡ್ರೆಡ್ ಪರ್ಸೆಂಟು. ಇದು ಹೆಚ್ಚು ಕಡಿಮೆ ನೂರಾರು ವರ್ಷದ ಇವಕ್ಕೆಲ್ಲ ಒಂದು ನೂರು ವರ್ಷದ ಮೇಲಾಗ್ತವೆ.
ಹಾಂ ಹಾಂ
ಹಕ್ಕಿ ಪಕ್ಷಿಗಳು ಇವು ಎಲ್ಲ.
ಓಕೆ.
ಇದೊಂದು ಮರ ಇರೋದು ಎಷ್ಟು ಇದು ಅಂದರೆ, ಹ್ಞೂ ಇದು ಕಾಡು ಗಿಡಗಳು ಬೆಳ್ಕೊಂಡಿದ್ದು ಇಲ್ಲಿ ಎಲ್ಲ ಫುಲ್ಲು.
ಆಲದ ಮರ. ಓಕೆ ಓಕೆ.
ಇದು ಕೊಡ್ದಿದ್ದೆ ಇದು ಅದು ಇದು ಬೆಂಕಿ ತಗುಲಿ ಹಿಂಗೆ ಬಿಟ್ಟು ಹಿಂಗೆ ಹೋಯ್ತಲ್ಲ, ಏನು ಬರೋ ಅಂದ್ಕೊಂಡು ಬಡ್ದು ಬಿಡ್ತದೆ ನೋಡಿ.
ಬೆಂಕಿ ತಗಲಿದೆ. ಹಾಂ ಹಾಂ ಓ, ನಿಮ್ಮ ತೋಟಕ್ಕೆಲ್ಲ ಬಡಿತು. ಹಾಂ ಹಾಂ
ಈಗ ಇವು ಹೆಚ್ಚು ಕಡಿಮೆ ನಾವು ಈಗ ನಮಗೆ ನೀರು ಕೊಟ್ಟೆ ಏನೇನೋ ಮಾಡಿ ಇದಕ್ಕೆ ಒಂದು ಸ್ಪೆಷಲಾಗೆಲ್ಲ ಇದು ಮಾಡಿ ಈಗ ನೋಡಿ ಜೀವಂತವಾಗಿ ಈಗ ಇದಾಗಿದ್ದಾವೆ.
ಹಾಂ ಹ್ಞೂ
ಬೇಲಿ ನೋಡಿ ಸರ್, ಈಗ ಬಿದಿರು ಹಾಕಿದ್ವಿ, ಆ ಬೇಲಿ ಗಿಡ ಹಾಕಿದ್ದೀವಿ, ಎಲ್ಲ ಸುತ್ತ ಯಾರೂ ಬರದಂಗೆ ಸರ್ಪಗಾವಲ ಆದಂಗೆ ಆಗಿದೆ ಇದು.
ಹಾಂ ಹೌದು ಹೌದು ಹೌದು.
ಆದ್ದರಿಂದ
ಲೈಫ್ ಫೆನ್ಸಿಂಗ್ ಚೆನ್ನಾಗಿದೆ ಸರ್.
ಹಾಂ ಹ್ಞೂ
ಲೈಫ್ ಫೆನ್ಸಿಂಗು ಅಲ್ಲ, ನೀವು ತಂತಿ ಬೇಲಿ ಹಾಕ್ಸಿದ್ರು ಈ ಒಂದು ಹಸಿರು ಬೇಲಿ ಏನಿದೆ ಚೆನ್ನಾಗಿ ಕಾಣ್ತಾ ಇದೆ.
ಹಾಂ ಹಾಂ ಅದು ನೋಡಲಿಕ್ಕೆ it looks very ಸುತ್ತ ಎಲ್ಲ ಬಳಸ್ಕೊಂಡು ಹಿಂಗೆ ಇದೆ ಇದೇ ಥರ ಇದೆ ಇದು.
ಹೌದು, ಇದೇ ಥರ ಇದೆ.
ಹ್ಞೂ
ಓಕೆ. ಹಾಂ ಸರ್, ಈ ಹೊಂಡದ ಬಗ್ಗೆ.
ಇದು ಇದು ಹೊಂಡ ನಾನು ಹೇಳಿದ್ನಲ್ಲ, ಒಂದು ಆರು ಬೋರ್ ಹಾಕಿದ್ದೆ.
ಹಾಂ
ಆರು ಬೋರು ಕೂಡ ಬತ್ತೋಗೋ ಸ್ಥಿತಿಗೆ ಬಂದ್ಬಿಡ್ತು, ನೀರು ಇದು ಇದಾಗ್ದಂಗೆ.
ಓಕೆ. ಹಾಂ ಹಾಂ
ಕೊನೆಗೆ ನಮಗೆ ಏನು ಮಾಡೋದು ಅಂತ ಯೋಚನೆ ಮಾಡಿ ಕೊನೆಗೆ ಇದು ಒಂದು ದೊಡ್ಡದು ಒಂದು ಹೊಂಡ ತೆಗಿಸ್ತೆ ಸರ್. ಇದು ಇದು ಒಂದು ಒಂದು ಐದಾರು ಲಕ್ಷ ಖರ್ಚಾಗಿದೆ ಇದು ನನಗೆ ಮಣ್ಣು ತೆಗಿಸ್ಲಿಕ್ಕೆ.
ಹಾಂ ಹಾಂ ಅಲ್ಲ, ಈ ಜಾಗ ಜಾಗ ನಿಮ್ಮದೇನಾ?
ಯಾವುದು ನಂದೇ ಜ ನಮ್ಮ ಸ್ವಂತ ಜಾಗನೇ.
ಓಕೆ.
ಹಾಂ, ಇದು ತೆಗೆಸಿ ಇದಕ್ಕೆ ಹತ್ತು ಎಚ್ ಬಿ ಅವು ಎರಡು ಹಾಕಿದ್ದೀನಿ.
ಹಾಂ ಹಾಂ ಹಾಂ
ಈಗ ಕೆ ಆರ್ ಎಸ್ಸಿಂದ ಏನಾದ್ರು ನಮಗೆ ನೀರು ಬಂದರೆ ಆರಾಮಾಗಿ ತುಂಬ್ಕೊತವೆ.
ಹಾಂ
ಇದು ಮಳೆ ನೀರು ಬಂದರೆ ಕಾಲುವೆ ನೀರು, ಕಾಲುವೆ ನೀರು ಪ್ಲಸ್ ಮಳೆ ನೀರು.
ಓಕೆ. ಅಂದರೆ ಕಾಲುವೆ ನೀರು ಅಟ್ಯಾಚ್ ಮಾಡಿದ್ದೀರಲ್ಲ? ಹಾಂ, ಅಲ್ಲಿಂದ ಕಾಲುವೆ ನೀರು ಬರುತ್ತೆ.
ಹಾಂ, ಇಲ್ಲಿಂದ ಮಳೆ ಈ ಕಡೆ ನೋಡಿ, ಈ ಮೂಲೆ ಮೂಲೆಯಿಂದ ಪುನಃ ಇಲ್ಲಿಂದ ಇಲ್ಲಿಂದ ಒಂದು ಚಾನಲ್ ಒಂದು ಬಿಟ್ಟಿದ್ದೀವಿ ಡ್ರೈನು.
ಹಾಂ ಹಾಂ
ಇಲ್ಲಿಂದ ಎರಡು ಕಡೆಯಿಂದಲೂ ಮಳೆ ನೀರು ಬಿದ್ದಿದ್ದೆಲ್ಲ ಬರ್ತವೆ.
ಓಕೆ.
ಹ್ಞೂ
ಅಲ್ಲಿಂದನೂ ಮಳೆ ನೀರು ಬರುತ್ತೆ.
ಹಾಂ, ಬರ್ತದೆ.
ಮತ್ತೆ ಮೇಲಿಂದ ಮಳೆ ನೀರು ಬಂದಿದ್ದು ಇಲ್ಲೇ ಬ- ಬೀಳುತ್ತೆ, ಸ್ಟಾಕ್ ಇಲ್ಲೇ ಆಗುತ್ತೆ.
ಇಲ್ಲ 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 ಇಲ್ಲೇ ಆಗುತ್ತೆ, ಏನು ತೊಂದರೆ ಏನಿಲ್ಲ.
ಹಾಂ ಹಾಂ. ಅಂದರೆ ಇದು ವರ್ಷ ಪೂರ್ತಿ ತುಂಬಿರುತ್ತಾ? ಒಂದು ಸ್ವಲ್ಪನಾರು ನೀರು ಇರುತ್ತಾ?
ಇಲ್ಲ, ಅಯ್ಯೋ ವರ್ಷ ಈ ಪೂರ್ತಿ ಇರುತ್ತೆ. ಈ ಸಾರಿ ಮಾತ್ರ ನಾವೆಲ್ಲ ಇದ ಇದಾಗಿ ಡ್ರೈ ಡ್ರೈ ಆಗಿರೋದು this is the first time.
ಹಾಂ ಹಾಂ.
ಹ್ಞೂ ಇಷ್ಟು ಇಲ್ಲಿವರೆಗೂ ಏನು ಡ್ರೈಯೇ ಆಯ್ತಿರಲಿಲ್ಲ.
ಓಕೆ.
ಹ್ಞೂ ಹಂಗೆ ಅದು ಮೇಂಟೈನ್ ಅದ್ರ ಪಾಡಿಗೆ ಅದು ನೀರು ಹೋಗ್ತಾ ಇರ್ತದೆ.
ಅಂದರೆ ಇದು ನೀರು ತುಂಬಿದಾಗ
ಬೋರ್ವೆಲ್ಗಳು ಅವು ಚಾರ್ಜ್ ಆಗಿ ಅವು ಕೆಲಸ ಮಾಡ್ತಾ ಇರ್ತವೆ, ಬೋರ್ವೆಲ್ ಇದಾಗ್ತಾ ಇರ್ತದೆ.
ಹಾಂ ಹಾಂ.
ಈ ಸರಿ ಹಿಂಗಾಗಿರೋದು ಅಷ್ಟೇ.
ಅಲ್ಲ ಸರ್, ಇದು ನೀರು ತುಂಬಿದಾಗ ಅಲ್ಲಿ ಹತ್ತು ಎಚ್ ಪಿದೇನೋ ಮೋಟ್ರ್ ಇಟ್ಟಿದ್ದೀನಿ ಅಂದ್ರಿ, ಅದು ಲಿಫ್ಟ್ ಮಾಡ್ಕೋತೀರಾ ತೋಟಕ್ಕೆ?
ಹ್ಞೂ ಹೌದು ಹೌದು, ಲಿಫ್ಟ್ ಮಾಡ್ಕೊತೀವಿ ಬೇಕಾದರೆ.
ಓಕೆ. ಅಂದರೆ ಬೋರ್ವೆಲ್ಲು ರೀಚಾರ್ಜ್ ಆಯಿತು.
ರೀಚಾರ್ಜ್ ಬೋರ್ವೆಲ್ಲೆಲ್ಲ ರೀಚಾರ್ಜ್ ಆಗಿದೆ. ಬೋರ್ವೆಲ್ನಿಂದ ನಾವು ಡ್ರಿಪ್ ಮಾಡ್ಕೊಂಡಿದ್ದೀವಿ, ಅದು ಆಗುತ್ತೆ.
ಹಾಂ ಹಾಂ.
ನೀರಿನ ಅವಲಂಬನೆ ಕಡಿಮೆ ಮಾಡ್ಕೊಳ್ತಾ ಇದ್ದೀವಿ.
ಆದರೂ ನೀರು ಜಾಸ್ತಿ ಇದೆ.
ನೀರು ಜಾಸ್ತಿ ಇದೆ, ಬಟ್ ಈ ಸರಿ ಒಂದು ಸ್ವಲ್ಪ ಸಮಸ್ಯೆ ಆಯಿತು.
ಹಾಂ.
ಆ ಕೆ ಆರ್ ಎಸ್ಸಿಂದ ಒಂದು ಸಾರಿ ನೀರು ಕೊಟ್ಬಿಟ್ಟಿದ್ರು, ಲಾಸ್ಟ್ ಕೊನೆ ನೀರು ಕೊಟ್ಬಿಟ್ಟಿದ್ರು ಸಾಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಇದು ನಮ್ಗೆ ಮೂರು ತಿಂಗಳು ನೀರು, ಎರಡು ತಿಂಗಳು ನೀರಾಗುತ್ತೆ.
ಹಾಂ.
ಒಂದು ಸಾರಿ ತುಂಬಿಸ್ಕೊಂಡ್ರೆ ಡ್ರಿಪ್ಗೆ ಎರಡು ತಿಂಗಳು ನೀರಾಗುತ್ತೆ, ಎರಡು ಎರಡೂವರೆ ತಿಂಗಳು.
ಓಕೆ. ಹಾಂ ಹಾಂ. Okay sir.
ಹ್ಞೂ
ಅಂದರೆ ಇದು ಮಾಡಿರೋದ್ರಿಂದ ನಿಮ್ಗೆ ಅನುಕೂಲ ಅಲ್ಲ, ಅಕ್ಕಪಕ್ಕದವ್ರಿಗೂ ಅನುಕೂಲ.
ಅಯ್ಯೋ ಎಲ್ಲ ಒಂದು ಐವತ್ತು ಬೋರ್ಗಳು ರೀಚಾರ್ಜ್ ಆಗಿದ್ದಾವೆ ಟೋಟಲ್.
ಹ್ಞೂ ಹ್ಞೂ ಹ್ಞೂ.
ಇದೊಂದರಿಂದ ಐವತ್ತು ಬೋರು ಈ ಭಾಗದಲ್ಲಿ.
ಹಿಂದಿನ ಕಾಲದಲ್ಲಿ ರ- ರಾಜ ಮಹಾರಾಜರು ಏನು ಮಾಡ್ತಿದ್ರು, ಅಲ್ಲಲ್ಲಿ ಕೆರೆ ಕುಂಟೆಗಳು ಮಾಡ್ತಿದ್ರು.
ಹ್ಞೂ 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 ಹೌದೌದು, ಆ ಕೆರೆಗಳು because of ಅಂತರ್ಜಲ.
ಏನಕ್ಕೆ ಅಂದರೆ ಅಂತರ್ಜಲನೂ ವೃದ್ಧಿ ಆಗುತ್ತೆ.
ಅದು ಅವ್ರಿಗೆ ನಮ್ಗೆ ಅದು ಗೊತ್ತಾಯ್ತಿರಲಿಲ್ಲ ಅವ್ರು ಮಾಡಿರುವಂಥದ್ದು.
ಅವ್- ಅವಾಗ ಬೋರ್ವೆಲ್ ಇರಲಿಲ್ಲ ಬಿಡಿ, ಅವಾಗ ಕೆರೆ ಮಾಡ್ತಿದ್ರು ಅಷ್ಟೇ.
ಹಾಂ, ಕೆರೆ ಕೆರೆ ಮಾಡಿದ್ರೆ ಅಂತರ್ಜಲ ಹಿಂಗ್ಲಿ, ಮಳೆ ನೀರನ್ನ ಕೊಯ್ಲು ಎಲ್ಲ ಮಾಡ್ಕೊಂಡು ಆರಾಮ ಕೆರೆ ಕೆರೆ ನೀರನ್ನ ಕುಡಿತಾಯಿದ್ರು ಸಹ.
ಅನ್ ಹೌದು ಹೌದು. ಯ- ಯಾವುದೇ ರೀತಿ ಸಮಸ್ಯೆಗಳಿರೋದಿಲ್ಲ.
ನಾವು ನೋಡಿದಾಗೆ ಕೆರೆ ನೀರನ್ನ ಕುಡಿತಾಯಿದ್ರು.
ಹಾಂ ಹಾಂ ಹಾಂ.
ಈಗ ಆ ಕೆರೆ ನೀರು ಯಾವಾಗ ಪೊಲ್ಯೂಷನ್ ಆಗ್ಬಿಟ್ಟು ಸಿಕ್ಕಾಪಟ್ಟೆ ಕೆರೆ ನೀರು ಬಿಟ್ಬಿಟ್ರು ಅಷ್ಟೇ.
ಹೌದು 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 ಸರ್, ಹೌದು.
ಹಿಂದೆ ಕೆರೆ ನೀರನ್ನೇ ಕುಡಿತಾ ಇದ್ದಿದ್ದು.
ಅಂದರೆ ಇವಾಗ ಅವಾಗ ಇದ್ದಿದ್ದ ರಾಜರು ಕಟ್ಟಿಸ್ತಿದ್ರು ಬಿಡಿ, ಕೆರೆ ಕುಂಟೆಗಳನ್ನ ಮಾಡ್ತಿದ್ರು.
ಹೌದೌದು. ಈಗ ನಾವು ನಾವು ಹಿಂದಿನ ಪುರಾತನ ಕಾಲದ ಸಿಸ್ಟಮ್ಗೆ ಹೋಗಬೇಕು, ಬೇರೆ ದಾರಿಯೇ ಇಲ್ಲ.
ಹ್ಞೂ ಹ್ಞೂ.
ಇವತ್ತು ಬೆಂಗಳೂರಿನಲ್ಲಿ ಎಷ್ಟು ಕೆರೆಗಳು ಮುಚ್ಚೋಗಿದ್ದಾವೆ.
ಮುಚ್ಬಿಟ್ಟಿದ್ದಾರೆ. ಹೌದು.
ಆಮೇಲೆ ಬೋರ್ವೆಲ್ಗಳು ಒಂದು ಹತ್ತು ಲಕ್ಷ ಬೋರ್ವೆಲ್, I think ಒಂದು ಹತ್ತು ಲಕ್ಷ ಬೋರ್ವೆಲ್ಲು ಡ್ರೈ ಆಗೋಗಿದ್ದಾವೆ.
ಹ್ಞೂ ಹ್ಞೂ
ಪುನಃ ನಾವೇನಾದ್ರು ಮಳೆ ನೀರು ಕೊಯ್ಲು ಮಾಡಲಿಲ್ಲ ಅಂದರೆ ಬೆಂಗಳೂರಿನ ಸಮಸ್ಯೆ ಪ್ರ ದೊಡ್ಡ ಸಮಸ್ಯೆ ಆಗುತ್ತೆ.
ಹ್ಞೂ ಹ್ಞೂ. ಓಕೆ. ಒಂದು ಮಳೆ ನೀರಿನ ಕೊಯ್ಲು ಹಿಂಗೂ ಮಾಡ್ಬೋದು.
ಹೌದು,
ಆ ಹೊಂಡ ತೆಗೆದು ಹೊಂಡಕ್ಕೆ ನೀರು ತುಂಬಿಸಿ ನಿಮ್ಮ ಬೋರ್ವೆಲು ಇಂಡೈರೆಕ್ಟ್ ರೀಚಾರ್ಜ್ ಆಗುತ್ತೆ.
ಮಾ ಇದು ಮಾಡ್ಕೋಬೋದು ಬೋರ್ವೆಲ್. ಅವು ಇದು ಹೌದು ಹೌದು ಹೌದು.
ಡೈರೆಕ್ಟ್ ರೀಚಾರ್ಜ್ಗಿಂತ ಇದು ಓಕೆ ಅಲ್ವಾ ಸರ್? ಈಗ ಡೈರೆಕ್ಟ್ ರೀಚಾರ್ಜ್ ಮಾಡಿದ್ರೆ ಆ, ಅಲ್ಲೇ ಗುಂಡಿ ತೋಡಿ ಅಲ್ಲೇ ಒಂದು ಸ್ವಲ್ಪ ಏನೇನೋ ಹಾಕಿ ಅಲ್ಲಿಗೆ ನೀರು ಬಿಡಬೇಕು.
ಓಕೆ. ಹ್ಞೂ ಹೌದು, ಇದು ಇದು ಓಕೆ, ಇದು ಇದು ಓ ಆರಾಮ್ಸೆ ಬನ್ನಿ.
ಇದು ಇದಿನ್ನೂ ಸುಲಭ. ಬೋರ್ ಪಕ್ಕದಲ್ಲಿ ಒಂದು ಐದು ಅಡಿ ಹತ್ತು ಅಡಿ ದೂರದಲ್ಲಿ ಸ್ವಲ್ಪ ಹೊಂಡ ತೆಗೆದು ಈ ಥರ ನೀರು ಸ್ಟಾಕ್ ಮಾಡ್ಕೊಂಡ್ರೆ ಬೋರ್ವೆಲ್ ರೀಚಾರ್ಜ್ ಆಗುತ್ತೆ ಇಂಡೈರೆಕ್ಟ್ ಆಗಿ.
ಹ್ಞೂ ಹೌದು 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 ಹೌದು. ಹ್ಞೂ
ನಿಮ್ಮ ಹೊಲ ಇಲ್ಲಿ ತನಕನಾ ಸರ್, ಇಲ್ಲ ಇನ್ನೂ ಮುಂದೆ ಇದೆಯಾ?
ಬನ್ನಿ, ಇದು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ತನಕ.
ಹ್ಞೂ
ಮತ್ತೆ ಇಲ್ಲೊಂದು ಇಷ್ಟು ದೊಡ್ಡ ಮರ ಇದೆಯಲ್ಲ ಸರ್, ಇಷ್ಟು ದೊಡ್ಡ ಮರ ಇದೆಯಲ್ಲ, ಅದು ಒಂದು ಕಾರಣ ಇಲ್ಲಿ ನೀರನ್ನ ಹಿಡ್ದಿಡೋಕೆ.
ಹ್ಞೂ ಹೌದು, ಹಂಡ್ರೆಡ್ ಪರ್ಸೆಂಟು. ಇದು ಹೆಚ್ಚು ಕಡಿಮೆ ನೂರಾರು ವರ್ಷದ ಇವಕ್ಕೆಲ್ಲ ಒಂದು ನೂರು ವರ್ಷದ ಮೇಲಾಗ್ತವೆ.
ಹಾಂ ಹಾಂ
ಹಕ್ಕಿ ಪಕ್ಷಿಗಳು ಇವು ಎಲ್ಲ.
ಓಕೆ.
ಇದೊಂದು ಮರ ಇರೋದು ಎಷ್ಟು ಇದು ಅಂದರೆ, ಹ್ಞೂ ಇಲ್ಲಿಂದ ನೋಡಿ ಸರ್, ಅಲ್ಲಿ ಇದಿತ್ತಲ್ಲ ಟ್ರಾನ್ಸ್ಫಾರ್ಮರ್ ಪೆಟ್ಟಿ, ಇಲ್ಲಿ ಬಂದು ಬಿದ್ದಿದೆ.
ಆಲದ ಮರ. ಹಾಂ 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 ಹಾಂ
ಇದು ಇದೆಂಥದೋ ಕಾಡು ಗಿಡಗಳು ಬೆಳ್ಕೊಂಡಿದ್ದು ಇಲ್ಲಿ ಎಲ್ಲ ಫುಲ್ಲು.
ಓಕೆ ಓಕೆ.
ಇದು ಕೊಡ್ದಿದೆ, ಇದು ಅದು ಇದು ಬೆಂಕಿ ತಗುಲಿ ಹಿಂಗೆ ಬಿಟ್ಟು ಹಿಂಗೆ ಹೋಯ್ತಲ್ಲ, ಏನ್ ಬರೋ ಅಂದ್ಕೊಂಡು ಬಡ್ದು ಬಿಡ್ತತಿ ನೋಡಿ.
ಬೆಂಕಿ ತಗಲಿದೆ. ಹಾಂ ಹಾಂ. ಓ, ನಿಮ್ಮ ತೋಟಕ್ಕೆಲ್ಲ ಬಡಿತು. ಹಾಂ ಹಾಂ
ಈಗ ಇವು ಹೆಚ್ಚು ಕಡಿಮೆ ನಾವು ಈಗ ನಮಗೆ ನೀರು ಕೊಟ್ಟೆ ಏನೇನೋ ಮಾಡಿ ಇದಕ್ಕೆ ಒಂದು ಸ್ಪೆಷಲಾಗೆಲ್ಲ ಇದು ಮಾಡಿ ಈಗ ನೋಡಿ ಜೀವಂತವಾಗಿ ಈಗ ಇದಾಗಿದ್ದಾವೆ.
ಹಾಂ ಹ್ಞೂ ಓಕೆ.
ಅಂದರೆ ಇನ್ನೂ ಒಂದು ವರ್ಷ ಬೇಕು ಇವಕ್ಕೆ. ಈ ನಿಮ್ಮ ಮೊದಲನೇ ಸ್ಥಿತಿ ತರಬೇಕು ಅಂದರೆ ಒಂದು ಒಂದೂವರೆ ವರ್ಷ ಬೇಕು
ಒಂದು ಒಂದು ವರ್ಷ ಇದ್ರ ರಿಕವರಿ ಟೈಮು.
Recovery time.
ಹಾಂ ಹಾಂ ಹೌದು, ಬೆಂಕಿ ಬಿದ್ದಿದೆ, ಅದರಿಂದ ಚೇತರಿಸ್ಕೊಳ್ಳೋಕೆ.
ಬೆಂಕಿ ಬಿದ್ದಿದ್ದು. ಹ್ಞೂ ಹ್ಞೂ ಅಲ್ಲಿಂದ ನಮ್ಮದು ಆ ನೋಡ ಆ ಇದು ಕಂಟ ಆ ಮನೆ ಮನೆ ಇದೆಯಲ್ಲ, ಮನೆಯಿಂದ ಈಚೆಗೆ ನಮ್ಮದು ಯಾವುದು ಇದು ಮೂರು ಎಕರೆ ಇದೆ ಟೋಟಲಿ.
ಹಾಂ ಸರ್. ಎಷ್ಟು ಎಕರೆ ಇದೆ ಸರ್? ಮೂರು ಎಕರೆಲೂ ಏನೇನು ಆಯೋಜನೆ ಮಾಡಿದ್ದಾರೆ ಇದು?
ಅದೇ ಅದು ನಮ್ಗೆ ಒಂದು ಎಕರೆ ಬ ಭತ್ತಕ್ಕೆ ಇಟ್ಕೊಂಡಿದ್ದೀವಿ, ಇನ್ನೆರಡು ಎಕರೆ ತೋಟ.
ಹಾಂ ಹಾಂ ಓಕೆ.
ಆ ಎರಡು ಎಕರೆನಲ್ಲಿ ಒಂದು ಮುಕ್ಕಾಲು ಎಕರೆ ಬಿಟ್ಟರೆ ಇನ್ನು ಒಂದು ಕಾಲು ಎಕರೆ ಅಷ್ಟು ಹಿಂಗೆ ಬೆಂಕಿ ಬಿದ್ದುಬಿಟ್ಟದೆ.
ಹಾಂ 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 ಓಕೆ.
ಹ್ಞೂ ನಾನು ಒಂದು ಮೂರು ಎಕರೆ ಗದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಇದು ಇಟ್ಕೊಂಡಿದ್ದೆ. ಗದ್ದೆ ಮಾಡೋದು ಒಂಥರ ಲೆಬೋರಿಯಸ್ ಆಗಿ ನಾಟಿ ಅದು ಇದು ಎಲ್ಲ ಲೇಬರ್ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ಕೊನೆಗೆ ಒಂದು ಎರಡು ಎಕರೆನ ತೋಟ ಮಾಡೋಣ ಅಂತ ಕನ್ವರ್ಟ್ ಮಾಡ್ಕೊಂಡು ಈ ತೋಟ ಮಾಡಿರೋದು ಇದು ಅದು ಒಂದು ಎರಡು ಎಕರೆ.
ಹಾಂ ಹಾಂ
ಅದಕ್ಕೆ ಇದು ಎರಡು ಎಕರೆ, ಇನ್ನು ಉಳಿದಿದ್ದು ಒಂದು ಎಕರೆ ಮಾತ್ರ ಭತ್ತ ಮತ್ತು ರಾಗಿ ಅಷ್ಟೇ ಜೀವನಕ್ಕೆ ಬೆಳ್ಕೊಳ್ಳೋದು.
ಓಕೆ.
ಇನ್ನು ಉಳಿದಿದ್ದು ಇವೆಲ್ಲ ತೋಟ. ಇದರಲ್ಲಿ ತೆಂಗು, ಅಡಿಕೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಅಲ್ಲಿಂದ ಈ ಇದು ಕಬ್ಬು, ಕಬ್ಬನ್ನು ಒಂದು ಹತ್ತು ಆರು ಟನ್ ಏಳು ಟನ್ ಕಬ್ಬು ಬೆಳಿತೀವಿ.
ಹ್ಞೂ ಓಕೆ.
ಇದರೊಳಗಡೆ ಇರ್ತಕ್ಕಂಥದ್ದಷ್ಟೇ ಕಬ್ಬು.
ಏನು ಇದ್ರೊಳಗಡೆ ಬೆಳೀತಿದ್ರಾ?
ಆ ಇದ್ರ ಏನು ಮಾಡಿದ್ಯಾ, ಇವೆರಡರ ಮಧ್ಯ ಕಬ್ಬು ಇದನ್ನು ಬೆಳ್ಕೊತೀವಿ.
ಹಾಂ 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 ಓಕೆ.
ಅದು ನೈಸರ್ಗಿಕವಾಗಿ ಅದನ್ನು ಬೆಲ್ಲದ ಪೌಡ್ರ್ ಮಾಡ್ಕೊತೀವಿ.
ಹಾಂ ಹಾಂ
ನೈಸರ್ಗಿಕವಾಗಿ ಬೆಲ್ಲದ ಪೌಡ್ರನ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ ಮನೆಗೆ.
ಮನೆಗೆ. ಓಕೆ.
ಮತ್ತು ಕೊಟ್ಟು ನಾವು ಎಲ್ಲ ಎಲ್ಲನೂ ಯೂಸ್ ಇದು ಮಾಡ್ಕೊಳ್ಳೋಕ್ಕಾಗಲ್ಲ, ಬೇರೆಯವ್ರು ಸೇಲ್ ಮಾಡಿಬಿಡ್ತೀವಿ.
ಹಾಂ ಹಾಂ ಒಂದು ಏಳು ಟನ್ ಕಬ್ಬು ಬೆಳೀತೆ ಅಂತಂದರೆ ಒಂದು ಟನ್ಗೆ ಒಂದು ನೂರು ಕೆ ಜಿ ಎಷ್ಟು ಕೆ ಎಷ್ಟು ಕೆ ಜಿ ಬರುತ್ತೆ ಸರ್?
ನೂರು ಕೆ ಜಿ ಒಂದು ಒಂದು ಟನ್ಗೆ ಒಂದು ನೂರು ಕೆ ಜಿ.
ನೂರು ಕೆ ಜಿ. ಒಂದು ಟನ್ಗೆ ನೂರು ಕೆ ಜಿ ಬರುತ್ತೆ ಅಂದರೆ ಏಳ್ನೂರು ಕೆ ಜಿ ಬರುತ್ತೆ.
ಹೌದು, ಏಳ್ನೂರು ಕೆ ಜಿ ಬ ಬರುತ್ತೆ.
ನೀವೊಂದು ನೂರು ಕೆ ಜಿ ಇಟ್ಕೊಂಡ್ರು ಆರುನೂರು ಕೆ ಜಿ ಮಾರಾಟ ಮಾಡ್ಬೋದು.
ಆ ಎಲ್ಲ ಮಾರಾಟ ಮಾಡಿದ್ವಿ. ದುಡ್ಡು ದುಡ್ಡು ಬಂತು.
ಹ್ಞೂ ಹ್ಞೂ
ಅದು ಅದು ಏನು ತೊಂಬತ್ತು ರೂಪಾಯಿನ ಕಿತ್ತಾಡೋದ್ರು.
ಹಾಂ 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 ಹೌದೌದೌದು.
ನೈಸರ್ಗಿಕವಾಗಿ ಕಬ್ಬು ಬೆಳೆದಿರೋದಲ್ಲ, ಬೇರೆ ಥರ ಬೆಳೆದ್ರೆ ಅದು ಅಂತ ಇದೇನಿಲ್ಲ.
ಹಾಂ ಹಾಂ
ಕೆಮಿಕಲಲ್ಲಿ ಬೆಳೆದು ನೈಸರ್ಗಿಕ ಅಂತ ಪ್ರೋಸೆಸ್ ಮಾಡ್ತಾರೆ,
ಅದು ಬೇರೆ, ಅದು ಕೆ ಅದು ಪೂರ್ತಿ ಆರ್ಗ್ಯಾನಿಕ್ ಅಲ್ಲ ಅದು.
ಆರ್ಗ್ಯಾನಿಕ್ ಅಲ್ಲ ಅದು.
ಹ್ಞೂ ಹ್ಞೂ
ಸುಮ್ಮನೆ ಆರ್ಗ್ಯಾನಿಕ್ ಅಂತ ಮಾಡ್ತಾರೆ, ಆರ್ಗ್ಯಾನಿಕ್ ಅಲ್ಲ, ಕೆಮಿಕಲಲ್ಲಿ ಬೆಳೆದಿರೋದು.
ಹೌದು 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 ಹೌದು.
ಇದು ನೈಸರ್ಗಿಕವಾಗಿ ಬೆಳೆದಿರೋ ಕಬ್ಬು ಇದು.
ಹಾಂ ಹಾಂ ಹಾಂ
ಅಲ್ಲೊಂದು ಒಂದು ಹತ್ತು ಪಟ ಮಾಡ್ಕೊಂಡಿದ್ದೀನಿ. ಅಲ್ಲಿ ನೀವು ನೋಡಿದ್ರೆ ಹಣ್ಣಿನ ಗಿಡಗಳಲ್ಲಿ ಅಲ್ಲೊಂದು ಹತ್ತು ಪಟ ಈ ಥರ ಉದ್ದಕ್ಕೂ ಒಂದು ಒಂದು ಲೈನ್ ಮಾಡ್ಕೊಂಡಿದ್ದೀವಿ.
ಹಾಂ ಸರ್. ಹ್ಞೂ ಹ್ಞೂ
ಅದು ಇದು ಎರಡು ಸೇರಿದ್ರೆ ಒಂದು ಹದಿನೈದು ಟನ್ ವರ್ಷಕ್ಕೆ ಅದು ಒಳ್ಳೆ ದುಡ್ಡು ಬರ್ತದೆ.
ಓಕೆ
ಹ್ಞೂ
ಓಕೆ ಓಕೆ. ಕಬ್ಬನ್ನು ಬೆಳೀತಾ ಇದ್ದೀರಾ?
ಹಾಂ, ಕಬ್ಬನ್ನು ಕಬ್ಬು ಕಬ್ಬು ನಾವು ಸ್ವಂತಕ್ಕೆ ಅದು ಕಬ್ಬು ಸ್ವಲ್ಪ ದುಡ್ಡು ಬರ್ತದೆ.
ಹಾಂ ಹಾಂ
ಒಂದು ನೂರು ಕೆ ಜಿ ನಾವು ಇಟ್ಕೊತೀವಿ, ಉಳಿದಿದ್ದೆಲ್ಲ ಎರಡು ಎರಡು ಇದಕ್ಕೆ ನಾವು ಇಟ್ಕೊತೀವಿ.
ಹ್ಞೂ ಹ್ಞೂ ಓಕೆ.
ಏಕೆಂದರೆ ನಮ್ಮ ಮಕ್ಕಳಿಗೆ ಅವ್ರಿಗೆ ಇವ್ರಿಗೆಲ್ಲ ಉಪಯೋಗಿಸ್ಕೋತಾರೆ, ಎಲ್ಲ ಇದು ಮಾಡ್ಕೊಂಡು ಬೆಳ್ಕೊಳ್ಳೋದು.
ಹ್ಞೂ ಹ್ಞೂ ಇದೆಲ್ಲ ನಿಂತೋಗಿತ್ತಾ ಸರ್ ಬೋರ್ವೆಲ್ಗಳು ಹಂಗಾರೆ ಇವೆಲ್ಲ?
ಯಾವುದು ಕಡಿಮೆ ಆಗಿತ್ತು, ನಿಂತು ಅಂದರೆ ಎಲ್ಲ ಒಂಥರ ಇದ್ರ ಸ್ಟೇಜಿಗೆ ಬಂದಿತ್ತು.
ಹಾಂ ಹಾಂ
ಈಗ ಒಳ್ಳೆ ಚೆನ್ನಾಗಿ ಬಂದಿತ್ತು, ರೀಚಾರ್ಜ್ ಆಯ್ತು ಈಗ.
ಓಕೆ. ಆ ಹೊಂಡ ಮಾಡಾದ್ಮೇಲೆ
ಹ್ಞೂ, ಹೊಂಡ ಮಾಡಾದ್ಮೇಲೆ ರೀಚಾರ್ಜ್ ಅಲ್ಲ ಎಲ್ಲ.
ಇದು ಪಿರೇರಿಯಾ ಬಳ್ಳಿ, ಲೈವ್ ಮಲ್ಚಿಂಗ್ ಬಳ್ಳಿ.
ಹಾಂ ಹ್ಞೂ, ಪ್ರವೇರ್ಯ. ಅದಕ್ಕೆ ಒಂದು ಇದು ಹಾಕಿದೆ ನೋಡಿ ಅವರು, ಇದೆಲ್ಲ ಬ ಬೀಜದ್ದೆಲ್ಲ ಇದೆಲ್ಲ ಬಂದಿತ್ತು, ಕಿತ್ತಾಕ್ಬಿಟ್ಟವ್ರು ಇವರು.
ಹಾಂ ಹೌದು.
ನಮ್ಮ ನಾವು ಬೀಜ ಮಾಡ್ಕೊಂಡಿದ್ದೀವಿ, ಕೊಡ್ತೀನಿ ನಾನೀಗ.
ಹಾಂ ಹಾಂ ಓಕೆ.
ಹ್ಞೂ, ಇದೇನಿಲ್ಲ, ಒಂದು ಸಾರಿ ಹಾಕಿದ್ರೆ ಮುಗಿಯಿತು.
ಹಾಂ ಹಾಂ
ಹ್ಞೂ, ಲೈಫ್ ಲಾಂಗು ಮಾಡ್ಕೊ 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 ಹೋಯ್ತಾ ಇರ್ತದೆ.
ಹೌದು.
ಇದು ತಂಪಾಗಿ ಅಂದರೆ ಏರ್ ಕಂಡೀಷನಲ್ಲಿ ಇಟ್ಟಂಗೆ ಇದನ್ನು ಇಟ್ಕೋಬೋದು ತೋಟನ.
ತೋಟನ.
Nothing but air condition.
ಹೌದು ಹೌದು.
ಹ್ಞೂ, ಈ ಕಾಡು ಕಾಡಲ್ಲಿ ಹೆಂಗಿರುತ್ತೋ, ಕಾಡಲ್ಲಿ ಒಂದು ಗಿ ಮರ ಇದ್ದರೆ, ಒಂದು ಹಣ್ಣಿನ ಗಿಡ ಇದ್ದರೆ ಕಾಡೆಲ್ಲ ಹಂಗೆ ಬೆಳ್ಕೊಂಡಿರ್ತದೆ, ಏನಾದ್ರು ಒಂದು ಬೆಳ್ಕೊಂಡಿರ್ತವೆ, ಅವು ತಂಪಾಗಿರುತ್ತಲ್ಲ, ಅದು ಸೇಮ್ ಕಾಡಿನ ಬೇಸಾಯ ಅಷ್ಟೇ ಇದು.
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಪ್ರವೇರಿ ಇದೊಂದು ಇದು ಬೀಜ ಸಿಕ್ಕಿದ್ದು ನನಗೆ ತುಂಬ ಅನುಕೂಲ ಆಯ್ತು ಈಗ.
ಹ್ಞೂ ಅಲ್ಲ ಸರ್, ಈ ಗಿಡ ನೋಡಿ ಸರ್, ಎಷ್ಟು ಡೆನ್ಸ್ ಆಗಿದೆ ಇಲ್ಲಿ.
ಹ್ಞೂ ಹ್ಞೂ ಹೌದು.
ಸೂರ್ಯನ ಬೆಳಕು ಭೂಮಿನ ನೋಡೋದೇ ಇಲ್ಲ.
ಹ್ಞೂ, ಇಲ್ಲೇ ನೋಡು ನೋಡೋದೇ ಇಲ್ಲ.
ಹಾಂ
ಅದ್ರ ಪಾಡಿಗೆ ಅದು ಉದುರ್ತಾ ಇರ್ತದೆ, ಬೆಳ್ಕೊಂಡು ಬೆಳ್ಕೊಂಡು ಹೋಯ್ತಾ ಇರ್ತದೆ, ಮೇಲಕ್ಕೆ ಉದುರ್ತಾ ಇರ್ತದೆ ಇದು ನಿರಂತರವಾಗಿ.
ಹೌದು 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 ಹೌದು.
ಒಂದು ಸಾರಿ ಇದು ಹಾಕ್ಬಿಟ್ಮೇಲೆ ಮುಗೀತು.
ಹ್ಞೂ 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 ಓಕೆ.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿದೆ ಸರ್ ಇದು ಪಿರೇರಿಯಾ ಬಳ್ಳಿ. ಇದ್ರ ಬೀಜ ಕೈಗೆ ಸಿಗಲ್ಲ ಅಂತಾರೆ.
ಹಾಂ ಹ್ಞೂ
ಇದ್ರ ಬೀಜ ಹಂಗೆ ಸಣ್ಣದಾಗಿ ಉದುರೋಗ್ಬಿಡುತ್ತೆ, ಯಾವಾಗ ಉದುರೋಗುತ್ತೆ ಅಂತ ಗೊತ್ತಿರಲ್ಲ.
ಅಲ್ಲಲ್ಲ, ಅದ ನಾವು ಕಿತ್ಕೊಂಡವ್ರೆ, ಇದನ್ನೇ ಕಿತ್ಕೊಂಡವ್ರೆ ನಮ್ಮ ಇವರು ಇದ್ದಾರೆ ಅಲ್ಲಿ.
ಹಾಂ ಹಾಂ ಈ ವೆಲ್ವೆಟ್ ಬೀನ್ಸ್ ಬೀಜ ಕೈಗೆ ಸಿಕ್ಬಿಡುತ್ತೆ, ಇದು ಸಿಗಲ್ಲ.
ಹಾಂ ಹಾಂ ಹಾಂ, ಇದು ಸಿಗಲ್ಲ, ಇದು ಸಿಗಲ್ಲ, ಸಣ್ಣದು, ಭಾರಿ ಸಣ್ಣದು
ಹಾಂ ಹೌದು.
ಅದು ಮಾಡಿದ್ದಾರೆ ಈಗ. ತೋರ್ಸು. ಇಲ್ಲೂ ಟೀಕ್ ಹಾಕಿದ್ದೀವಿ, ಇಲ್ಲೂ ಇದು, ಅಲ್ಲಿ ಇದೆಲ್ಲ ಹಿಂಗೆ ಬಳಸ್ಕೊಂಡು ಟೀಕು ಇದು ಎಲ್ಲ ಇದ್ದಾವೆ, ತೆಂಗು ಟೀಕು ಎಲ್ಲ.
ಹಾಂ ಹಾಂ ಓಕೆ. ಅಂದರೆ ಇವಾಗ ಏನೂ ಹಾಕಿಲ್ಲ ಸರ್ ಈ ಭೂಮಿಗೆ?
ಇಲ್ಲಿ ಇದೀಗ ಇಲ್ಲಿ ಈಗ ಈಗ ಈ ಒಟ್ಲು ಅಂದರೆ ಈಗ ಭತ್ತ ಹಾಕ್ಬೇಕು ನೆಕ್ಸ್ಟು, ಭತ್ತ.
ಹಾಂ ಹಾಂ ಓಕೆ.
ಹ್ಞೂ, ಅಲ್ಲೊಂದು ಬೋರ್ವೆಲ್ ಮಡಿ ಹಾಕೊಂಡಿದ್ದೀವಿ.
ಹಾಂ ಹಾಂ
ಹ್ಞೂ,
ಒಂದು ಬೆಳೆ ಬೆಳ್ಕೋತೀರಾ?
ಹಾಂ, ಒಂದು ಬೆಳೆ ಭತ್ತ ಬೆಳ್ಕೊತೀವಿ, ರಾಗಿ ಒಂದು ಸಾರಿ ಬೆಳ್ಕೊತೀನಿ ಅಷ್ಟೇ.
ಹಾಂ, ಓಕೆ.
ಅದು ನಮಗೆ ಒಂದು ಎರಡು ಮೂರು ವರ್ಷ ಆಗುತ್ತೆ.
ಹಾಂ ಸರ್.
ಹ್ಞೂ
ಆಹಾರ ಧಾನ್ಯಗಳನ್ನ ಬೆಳ್ಕೊಳಕ್ಕೆ ಒಂದಷ್ಟು ಜಾಗ, ಮತ್ತು ತೋಟಗಾರಿಕೆ ಮಾಡೋಕ್ಕೆ ಒಂದಷ್ಟು ಜಾಗ ಇಟ್ಕೊಂಡಿದ್ದೀರಾ, ಹಣ್ಣುಗಳಿಗೆ ಒಂದಷ್ಟು ಜಾಗ ಇಟ್ಕೊಂಡಿದ್ದೀರಾ.
ಅಷ್ಟೇ. ಹ್ಞೂ ಹ್ಞೂ ಅದು ಅಲ್ಲೇ ಅಲ್ಲೆಲ್ಲ ಮಾಡ್ಕೊಂಡು chemical free, no chemical, no ಯಾವ ಇದನ್ನು ನಾವು ಇದು ಮಾಡಲ್ಲ.
ಹಾಂ ಹಾಂ ಹಾಂ. ಅಲ್ಲ, ಭತ್ತಕ್ಕೆ ಏನಾಗ್ತೀರಿ?
ಭತ್ತಕ್ಕೆ ಏನೂ ಹಾಕಲ್ಲ, ಸುಮ್ಮನೆ ನೆಡು, ಬರೀ ಅಷ್ಟೇ ನಾಟಿ ಮಾಡೋದು.
ಭತ್ತ ಸುಮ್ಮನೆ ನಾಟಿ ಮಾಡೋದಾ ಸರ್? ಬೇರೆ ರೈತರುಗಳಿಗೆ ಏನೇನೋ ಹಾಕ್ತಾರಲ್ಲ ಸರ್.
ಏನೂ ಇಲ್ಲ, ಭೂಮಿ ಆ ಥರ ಇದೆ, ಇನ್ನೇನು ಮಾಡೋಂಗಿಲ್ಲ ಇದಕ್ಕೆ.
ಎಷ್ಟು ವರ್ಷದಿಂದ ಈ ಭೂಮಿಗೆ ಕೆಮಿಕಲ್ ಆಗ್ತಾಯಿಲ್ಲ?
ಹದಿನೈದು ವರ್ಷ ಆಯಿತು.
ಹದಿನೈದು ವರ್ಷ.
ಹದಿನೈದು ವರ್ಷದಿಂದ ಸ್ವ ಯಾವುದು ಕೆಮಿಕಲ್ ಸ್ಪ್ರೇ ಇಲ್ಲ, ಇದಿಲ್ಲ, ಏನಿಲ್ಲ.
ಹಾಂ,
ಬರೀ ಬ ಇದು ರಾಗಿ ಆದರೆ ರಾಗಿ ನೆಡ್ದು ಚೆನ್ನಾಗಿ ಬರುತ್ತೆ ಸಾಕು.
ಇಳುವರಿ ಚೆನ್ನಾಗಿ ಬರುತ್ತಾ?
ಅಂದರೆ ಕಡಿಮೆ ಅಂತ ಹೇಳ್ಕೊಂತ ಏನು ದೊಡ್ಡದಾಗಿ ಇದಾಗಲ್ಲ, ಬಟ್ ನಾರ್ಮಲ್ ಇಳುವರಿ ಬರುತ್ತೆ.
ಹಾಂ ಹಾಂ.
ಮಾರಾಟಕ್ಕೆ ಇಲ್ವೇ ಇಲ್ಲ ಇದು.
ಮಾರಾಟಕ್ಕಿಲ್ವೇ ಇಲ್ಲ,
ನಾವೇನಿದ್ರು ನಮ್ಮ ಮಕ್ಕಳು, ನಾವು ಪುನಃ ಇದು ಹಂಗೆ ನಾವೊಂದು ಐದಾರು ಜ ಕುಟುಂಬಕ್ಕಾಗುವಷ್ಟು ನಾವು ಬೆಳ್ಕೊತೀವಿ ಅಷ್ಟೆ.
ಬೆಳ್ಕೊತೀರಾ? Okay sir, okay.
ಹ್ಞೂ ಮಾರಾಟಕ್ಕಿಲ್ಲ.
ಹಾಂ ಹಾಂ ಹಾಂ
ಹಾಂ, ಮಾರಾಟಕ್ಕೆ ಏನಿದ್ರು ತೆಂಗು, ಕೊಬ್ಬರಿ, ಅಡಿಕೆ, ಮೆಣಸು.
ಹಾಂ ಹಾಂ ಹಾಂ. ಅಡಿಕೆ. ಹ್ಞೂ.
ಹ್ಞೂ
ಓಕೆ ಸರ್.
ಹ್ಞೂ
ಕಾಫಿ.
ಕಾಫಿ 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 ಹೋಗ್ತಾ ಇದೆ ಈಗ.
ಹಾಂ ಹಾಂ. ಹೌದು ಹೌದು.
ಮೆಣಸಂತೂ ಚೆನ್ನಾಗಿ ಬರ್ತಾಯಿದೆ. ಅದು ಸಾವಯವ ಸಾವಯವ ಮೆಣಸು, ಆರ್ಗ್ಯಾನಿಕ್.
ಹ್ಞೂ
ಇದು ಆರ್ಗ್ಯಾನಿಕ್ ಮೆಣಸು, ಅದಕ್ಕೂ ಒಂದು ರೇಟ್ ಇದೆಯಂತೆ.
ಹ್ಞೂ ಹ್ಞೂ. ಹೌದು.
ನಾವು ಆ ಬೆಂಗಳೂರಿನಲ್ಲಿ ಇವ್ರದ್ದಿದೆ ಯಾವುದೋ, ಇಲ್ಲಿ ರಾಮನಗರದ ಹತ್ರ ಯಾವುದೋ ಒಂದು ತೋಟ ಅವ್ರದ್ದು, ಅವರೇನೋ ಅವ್ರದ್ದು ಒಂದು ಸ್ಟಾ ಸ್ಥಾಪನೆ ಮಾಡಿದ್ದಾರೆ ಬೆಂಗಳೂರಿನಲ್ಲಿ.
ಹಾಂ ಹಾಂ.
ಅಲ್ಲಿ ಒಳ್ಳೆ ರೇಟು ಸಿಗುತ್ತೆ, ಅದು ಮಾರೋಣ ಅಂತದ್ದು.
ಓಕೆ ಓಕೆ.
ಎಲ್ಲಿ ಆರ್ಗ್ಯಾನಿಕ್ಕು ಕ ಈ ಕೆಲವೆಲ್ಲ ಆರ್ಗ್ಯಾನಿಕ್ ಅಂತ ಮಾಡ್ತಾರೆ, ಎಲ್ಲ ಕೆಮಿಕಲ್ಸೇ.
ಹ್ಞೂ.
ಇದು ಈ ಥರ ರೇರು.
ಹೌದು.
ನಾವು ಮಾಡಿರೋದು ಎಂಬತ್ತು ಕೆ ಜಿ ಏನೋ ಆಗುತ್ತೆ ಇದು ಮೆಣಸು, ಪ್ಯೂರು ನೈಸರ್ಗಿಕ ಇದರಿಂದನೇ ಮೆ ಇದು ಮಾಡಿರೋದು.
ಹ್ಞೂ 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 ಹ್ಞೂ. ಓಕೆ ಓಕೆ ಸರ್. ಕೊನೆಯದಾಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಮತ್ತು ನೈಸರ್ಗಿಕ ಕೃಷಿಯಲ್ಲಿ ಇಷ್ಟೊಂದು ನೀವು ಲಾಭ ನೋಡ್ತಾ ಇದ್ದೀರಾ, ಆರಾಮಾಗಿದ್ದೀರಾ, ಇದು ರಾಸಾಯನಿಕ ಕೃಷಿಯಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರಿಗೆ ಹೆಂಗೆ ಮನವರಿಕೆ ಮಾಡ್ಕೊಡ್ತೀರಾ?
ಹ್ಞೂ ಹ್ಞೂ ಹೌದು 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 ಹೌದೌದು. ಈಗ ಈಗ ರೈತರೇನಾಗಿದೆ ಅಂದರೆ, ಈಗಿನ ಪ ಈ ಸಂಕೀ ಒಂಥರ ಕ್ಲಿಷ್ಟವಾದಂಥ ಸನ್ನಿವೇಶದಲ್ಲಿ ರೈತ ಸಿಗಾಕೊಂಡು ಒದ್ದಾಡ್ತಾ ಇದ್ದಾನೆ. ಬಟ್ ಗ್ರ್ಯಾಜುಯಲಾಗಿ ಅವನು ಅರ್ಧ ಎಕರೆ ಇರಲಿ, ಒಂದು ಎಕರೆ ಇರಲಿ, ನೈಸರ್ಗಿಕವಾಗಿ ಆ ಭೂಮಿನ ಆ ಸ್ಥಿತಿಗೆ ತರುವಂಥ ವ್ಯವಸ್ಥೆ ಫಸ್ಟ್ ಮಾಡ್ಕೋಬೇಕು. ಒಂದು ಮೂರು ವರ್ಷ ಕಷ್ಟ ಆಗುತ್ತೆ. ಮೂರು ವರ್ಷ ನೀವು ಹೇಳಿದ್ರಲ್ಲ ಇದು ಹುರುಳಿ, ಚೆಂಬೆ ಈ ಥರ ಹಾಕ್ಕೊಂಡು ಆ ಭೂಮಿನ ಎಲ್ಲ ಒಂಥರ ಇದು ಮಾಡಿಕೊಂಡ್ರೆ ಒಂದು ಮೂರು ವರ್ಷ ಕಷ್ಟಪಟ್ಟರೆ ನೈಸರ್ಗಿಕ ಇದನ್ನು ತರ್ಬೋದು. ಕಾಡಿನ ಕಾಡು ಕಾಡಿನ ಮಣ್ಣು ಹೇಗಿದೆಯೋ ಆ ಕಾಡಿನ ಮಣ್ಣಿನ ಸ್ಥಿತಿನಲ್ಲಿ ತಂದುಬಿಟ್ರೆ ಸುಲಭವಾಗಿ ಜೀವನ ಮಾಡ್ಬೋದು, ಏನೂ ಸಮಸ್ಯೆ ಇಲ್ಲ. ಈಗೇನು ಕೆಮಿಕಲ್ಸ್ ಹಾಕಿ ಬೆಳೀತಾರೋ, ಸ್ಪ್ರೇ ಮಾಡಿ ಅದು ಮಾಡಿ ಇದು ಮಾಡಿ ಇಪ್ಪತ್ತೆಂಟು ಇದು ಮಾಡ್ತಾರೋ, ಯಾವುದೂ ಬೇಕಿಲ್ಲ, ಇನ್ಪುಟ್ ಯಾವುದೂ ಹಾಕಬೇಕಾಗಿಲ್ಲ.
ಆರಾಮಾಗಿ ಜೀವನ ಮಾಡೋಕ್ಕೆ ಬೆಳ್ಕೋಬೋದು ರೈತ. ರೈತ ಸಮೃದ್ಧಿಯಾಗಿರ್ಬೋದು. That's an old. ನಾನು ಹೇಳ್ತಾ ಇರೋದು ನೈನ್ಟೀನ್ ಫಿಫ್ಟಿ ಫೋರ್ ಸ್ವತಂತ್ರ ಬಂದ ನಂತರದಿಂದ ಅರವತ್ತೆರಡರ ತನಕ ಹೆಂಗೆ ಸಮೃದ್ಧಿಯಾಗಿದ್ದರು ರೈತರು, ಆ ಆ ಸ್ಥಿತಿನ ನಾವು ನಾವು ಮುಟ್ಬೋದು.
ಹಾಂ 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 ಹೌದು. ಹ್ಞೂ ಹ್ಞೂ
ಅರವತ್ತೆರಡರಿಂದ ಹಿಂಗೆ ಕೆಟ್ಟೋಗಿರ್ತಾರೆ. ಈ ಕೆಮಿಕಲ್ Farming ಬಂದ ಮೇಲೆ ಈ ಥರದ ಒಂದು ಸಂಖ್ಯೆ. ಏಕೆ ಅಂದರೆ ಅಂತಾರಾಷ್ಟ್ರೀಯ ಒಪ್ಪಂದಕ್ಕೆ ನಮ್ಮ ಕೃಷಿ ವಿಜ್ಞಾನಿಗಳು ಸೈನ್ ಹಾಕಲೇಬೇಕು.
ಹ್ಞೂ ಹ್ಞೂ
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದಾದರೆ ಅವ್ರಿಗೆ ಸಂಬಳ ಕೊಡೋದು.
ಹೌದು.
ಅವರ ಒಂದು ಸಂಬಳದ ಹಿತದೃಷ್ಟಿ ಅಂತಾರಾಷ್ಟ್ರೀಯ ಒಪ್ಪಂದದ ಇದಕ್ಕೆ ಬಲಿ ಬಿದ್ದು ಈ ರಾಸಾಯನಿಕ ಕೃಷಿನ ಇಂಟ್ರೊಡ್ಯೂಸ್ ಮಾಡಿದ್ರು. ಅದು ಗ್ರ್ಯಾಜುಯಲಾಗಿ ಹೊರಟೋಗ್ಬೇಕು. I think ನಾವು ಪಾಳೆಗಾರರ ಪದ್ಧತಿನಾರು ಮಾಡ್ಕೋಬೋದು, ಪುಕವಕ ಮೆಥಡ್ ಮೆಥಡಾರು ಮಾಡ್ಕೋಬೋದು.
ಹ್ಞೂ ಹ್ಞೂ ಕೊಕೋ
ನೈಸರ್ಗಿಕ ಕೃಷಿ ಮಾಡಿದ್ರೆ ಮಾತ್ರ ರೈತ ಬದುಕಲಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ ಕೊಕೋ ಅವ್ರ.
ಆಮೇಲೆ ಆರೋಗ್ಯಕರ.
ಹೌದು.
ಈಗ ನೂರತ್ತು ವರ್ಷ ಬದುಕ್ತಿದ್ದಂಥದ್ದು ಬರೀ ಆರೋಗ್ಯಕರವಾದಂಥ ಆಹಾರ ತಿಂದು, ಈಗ ಬರೀ ಐವತ್ತರವತ್ತು ವರ್ಷಕ್ಕೆ ಇಪ್ಪತ್ತೆಂಟು ಕ್ಯಾನ್ಸರು, ಅವು ಇವು ರೋಗಗಳು.
ಹ್ಞೂ ಹ್ಞೂ ರೋಗಗಳು. <laughs>
ಆ ಮಂಡ್ಯದಲ್ಲಿ ಬೀದಿ ಬೀದಿಗೆ ಒಂದು ಇಪ್ಪತ್ತೈದು ಮೂವತ್ತು ನರ್ಸಿಂಗ್ ಹೋಮ್ಗಳಿದ್ದಾವೆ.
ಹಾಂ, ಹೌದೌದೌದು.
ಜನ ಎಲ್ಲ ರೋಗಗ್ರಸ್ತರಾಗಿದ್ದಾರೆ.
ಹಾಂ,
ಮಂಡ್ಯದ ಮಣ್ಣು ಕೆಟ್ಟು ಕೆರೆ ಹಿಡಿದೋಗಿದೆ.
ನೈಸರ್ಗಿಕವಾಗಿ ಬಂದ್ರೆ ಮಾತ್ರ ಯಾವುದೇ ಮಣ್ಗಾದ್ರೂ ಉಳುಗಾಲ, ರೈತನಿಗೆ ಉಳಿಗಾಲ, ಭೂಮಿಗೆ.
ಮಾತ್ರ ಬದುಕು ಉಳ್ಗಾಲ. ನಮ್ಮ ಆರೋಗ್ಯ, ನಮ್ಮ ಫಸ್ಟು ನಮ್ಮ ಆರೋಗ್ಯ.
ಹಾಂ ಹಾಂ
ಈಗ ಕೆಡ್ತಾ ಇರೋದು ಆರೋಗ್ಯ.
ಹೌದು.
ನಮಗೀಗ ಐವತ್ತು ವರ್ಷದವ್ರು ನಮಗೆ ನಿಜವೂ, ನಾನು ಈಗ ಎಪ್ಪತ್ತೇಳು ವರ್ಷಕ್ಕೆ ದಾಟ್ತಾ ಇದ್ದೀನಿ.
ಹಾಂ ಹಾಂ
ನನಗೇನು ಇನ್ನೂ ನನಗೇನು ಇದು, ಬಟ್ ನಾನೇನೋ ಒಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಓಕೆ.
ಈಗ ಐವತ್ತು ವರ್ಷದವ್ರು ಆಗಲೇ ನನಗೆ ಕ್ಯಾನ್ಸರು ಅದು ಇದು ಇಪ್ಪತ್ತೆಂಟು ಹೇಳ್ಕೊಂಡು ನರಳ್ತಾ ಕೂತವ್ರೆ.
ಹಾಂ ಹಾಂ
ನಮ್ಮ ಕಣ್ಣೆದುರುಗಡೆನೇ ನಾವು ನೋಡ್ತಾ ಇದ್ದೀವಿ.
ಹಾಂ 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 ಹೌದು.
ಇದು ಬೇಕಾ? ಬೇಕಾಗಿಲ್ಲ. ಆರೋಗ್ಯವಂತರಾಗಬೇಕು ಫಸ್ಟು. ಆರೋಗ್ಯವಂತರಾದರೆ ಎಲ್ಲ ನಾವು ನಮ್ಮ ತಿಂತಕ್ಕಂಥ ಆಹಾರ ನೈಸರ್ಗಿಕ ಆದರೆ ಎಲ್ಲರೂ ಆರೋಗ್ಯವಂತರಾಗೋಕ್ಕೆ ಸಾಧ್ಯ ಆಯಿತು.
ಹ್ಞೂ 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 ಓ
ಅಷ್ಟೇ ನನ್ನ ಕೊನೆ ಇದು. ಎಷ್ಟೇ ನಂಬಿಕೆ ನಮ್ಮದು ಸಿದ್ಧಾಂತ.
ಓಕೆ ಸರ್. ಹಾಂ ಹಾಂ ಈ ಕಡೆ ಪುಕೋಕ್ ಅವರ ಒಂದು ಹಾದಿಗೆ ಬಂದರೆ ನೈಸರ್ಗಿಕ ಕೃಷಿ ಏನು ಹೇಳಿ ಏನು ಹೇಳುತ್ತೆ ಅದನ್ನು ಪುಕೋಕ್ ಅವರು ಹೇಳಿರೋದು, ಅದನ್ನು ನೀವು ಅನುಸರಿಸಿ.
ಹ್ಞೂ ಹಾಂ ಅಷ್ಟೇ ಅಷ್ಟೇ ಅಷ್ಟೇ. ಹೌದು. ಇಲ್ಲ ನಿಮ್ಗೆ ಅದಾಗಲಿಲ್ಲ ಅಂದರೆ ಒಂದು ನಾಟಿ ಹಸು ಇಟ್ಕೊಂಡು ಸುಭಾಷ್ ಪಾಳೇಕರ್ ಸಿಸ್ಟಮ್ ಆಫ್ ಇದನ್ನು ಇದನ್ನು ಮಾಡಿಕೊಂಡು ಬೇಸಾಯ ಮಾಡಿದ್ರು ಆಗುತ್ತೆ.
ಹ್ಞೂ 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 ಇಲ್ಲ ಅಂದರೆ ನಮ್ಮ ಹಳೆ ಕಾಲದವ್ರು ಏನು ಮಾಡ್ತಿದ್ರು, ಹಸ್ರೆಲ್ಲ ಗೊಬ್ಬರ ಕೊಟ್ಟು ಮಾಡ್ತಿದ್ರು, ಅದನ್ನು ನೀವು ಮಾಡಿ.
ಹಳೆ ಕಡೆ ಅದು ಒಳ್ಳೆ ಹಸ್ರಲ್ಲೇ ಗೊಬ್ಬರ. ಈ ಮೂರಿಗೆ ಬರಲಿಲ್ಲ ಅಂದರೆ ಸರ್ವನಾಶ ಖಂಡಿತ.
ಹಾಂ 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 ಹಾಂ
ನಮ್ಮ ರೈತರು ಗುಳೆ ಹೋಗ್ಬೇಕಾಗತ್ತೆ. ಈಗಾಗಲೇ ಗುಳೆ ಹೋಗಿದ್ದಾರೆ ಅರ್ಧ.
ಓಕೆ.
ಇವತ್ತು ಎಲ್ಲ ನಮ್ಮ ಮಕ್ಕಳು ನಮ್ಗೆ ಹೊಟ್ಟೆ ಉರಿಯುತ್ತೆ ಎಲ್ಲ. ಐದು ಎಕರೆ ಆರು ಎಕರೆ ಇರ್ತಕ್ಕಂಥವರೆಲ್ಲ ಬೆಂಗಳೂರಿನಲ್ಲಿ ಹೋಗಿ ಸೆಕ್ಯೂರಿಟಿ ಇದಕ್ಕೆ ಸೇರ್ಕೊಳ್ತಾ ಇದ್ದಾರೆ, ಜಮೀನನ್ನು ಬಿಟ್ಬಿಟ್ಟು.
ಹಾಂ ಹಾಂ ಹೌದು.
ಕಾರಣ ಏನು ಅಂದರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಒಂಥರ ಕಣ್ಣಿಗೆ ಕಟ್ಟದಂಗೆ ಬಟ್ಟೆ ಕಟ್ಟದಂಗೆ ಆಗೋಗಿದೆ.
ಹಾಂ ಹಾಂ ಹಾಂ
ವ್ಯವಸಾಯದ ಗಂಧಗಾಳಿ ಗೊತ್ತಿಲ್ಲ, ಎಲ್ಲ ಮರ್ತುಬಿಟ್ಟಿದ್ದಾರೆ.
ಹೌದು.
ಪೂರ್ವಿಕರ ಬೇಸಾಯ ಕರ ಕ್ರಮ ಮರ್ತುಕೊಂಡಿದ್ದಾರೆ, ನೈಸರ್ಗಿಕ ಕೃಷಿಯ ಇದನ್ನು ಮರ್ತುಕೊಂಡಿದ್ದಾರೆ. ಸುಭಾಷ್ ಪಾಳೇಕರ್ ಇದನ್ನು ಓದಲಿಕ್ಕೆ ಯಾರೂ ವ್ಯವಧಾನ ಇಲ್ಲ.
ಹ್ಞೂ ಹ್ಞೂ
ಹಂಗಾಗ್ಬಿಟ್ಟು ಇವತ್ತು ಎಲ್ಲ ಗುಳೆ ಹೋಯ್ತಾ ಇದ್ದಾರೆ.
ಹೌದು.
ಎಲ್ಲವನ್ನೂ ತಪ್ಪಿಸ್ಬೋದು. ನನ್ನ ಕಿವಿ ಮಾತು ಅಷ್ಟೇ, ನಮ್ಮ ಯುವಕರು ಈ ವ್ಯವಸಾಯ ಬೇಸಾಯಕ್ಕೆ ಬರಬೇಕು, ನೈಸರ್ಗಿಕ ಕೃಷಿ ಮಾಡಬೇಕು, ಆರೋಗ್ಯವಂತರಾಗಿ ಬಾಳಬೇಕು.
ಹ್ಞೂ ಹ್ಞೂ Thank you sir, thank you.
Thank you.